ಸ್ವಾಗತ ಟಿ ನ್ಯೂಸ್ ಬಿಜಾಪುರ್ಗೆ. ವಿಜಯಪುರ ಜಿಲ್ಲೆಯ ವಾಟರ್ ಬೋರ್ಡ್ ವತಿಯಿಂದ ದರ್ಬಾರ್ ಓಣಿ ಮನಗೂಳಿ ರೋಡ್ ಹತ್ತಿರ ಕಾಮಗಾರಿ ಶುರುವಾಗಿದ್ದು, ವಾಟರ್ ಬೋರ್ಡ್ ಕಾಮಗಾರಿಯ ಕರ್ಮಚಾರಿಗಳ ಬೇಜವಾಬ್ದಾರಿತನದಿಂದ ಹತ್ತರಿಂದ ಹದಿನೈದು ಅಡಿಯಾಳು ಗುಂಡಿಗಳು ಮರದ ಹತ್ತಿರ ತೋಡಿದ್ದರಿಂದ ಮರದ ಬೇರುಗಳು ಸಡಿಲವಾಗಿ ಸಾರ್ವಜನಿಕರ ಮನೆಗಳ ಮೇಲೆ ಅಪ್ಪಳಿಸುತ್ತಿವೆ. ಈ ಘಟನೆಯಿಂದಾಗಿ ಜರೀನಾ ಮನಿಯಾರ್ ಅವರ ಮನೆಯ ಮೇಲೆ ಬಿದ್ದ ಮರ ಅನಾಹುತಕ್ಕೆ ಈಡು ಮಾಡಿದೆ. ಮನೆಯ ಪರಿಸ್ಥಿತಿ ಅಸ್ತವ್ಯಸ್ತವಾಗಿ ಅಪಾರ ಹಾನಿಯಾಗಿದೆ.
ವಾಟರ್ ಬೋರ್ಡ್ದವರು ಇಲ್ಲಿ ನಾಲ್ಕು ದಿವ್ಸಲಿಂದ ಕೆಲಸ ಮಾಡ್ಲಿಕ್ಕೆ ಹತ್ತಾರ. ಅವರು ಬೇಜವಾಬ್ದಾರಿಲಿಂದ ಅಲ್ಲೇ ಗಿಡದಂತೆಲೆ ಜೆ ಸಿ ಬಿಲೆ ಕೆಲಸ ಮಾಡಾಕತ್ತಾರ. ನಾಲ್ಕು ಎರಡು ಮೂರು ಮನುಷ್ಯ ಆಳ ತೆಗ್ದು ತೆಗ್ದಾರ ಅವರು. ಅದು ಜ ಪೂರಾ ಗಿಡ ಅಳಗ್ಯಾಡಿ ನಮ್ಮ ಮನಿ ಮೇಲೆ ಬಿದ್ದೈತಿ. ಆ ಜೆ ಸಿ ಬಿ ಇದು ಮಾಡಿ ನಮ್ದು ಎಲ್ಲ ಭಾಳ ನುಕ್ಸಾನ್ ಆಗೈತಿ. ನಮ್ದು ಎಲ್ಲ ಮನಿದು ಪತ್ರೆ ಬಿದ್ದಾವು, ಗಾಡಿ ಬಿದ್ದಾವು, ಹಿಂಬಲೆ ಮನಿದು ಎಲ್ಲ ಛಾತಿದು ಆಗೈತಿ, ಸರ್ವಿಸ್ ವೈರಿದು ಆಗೈತಿ. ನಮ್ದು ಎಲ್ಲ ಭಾಳ ನುಕ್ಸಾನ್ ಆಗೈತಿ ನಮ್ದು. ನಮ್ಮ ಮನ್ಯಾಗ ನಮ್ಮ ಮನಿಯವರು ಇಲ್ಲ, ತೀರ್ಕೊಂಡಾರ. ನಾ ಬೇವ ಹೆಣ್ಮಗಳದೀನಿ. ನಮ್ಮ ಮೈದನ ಅದಾನ, ಅವಾಗ ಕಣ್ ಕಾಣುದಿಲ್ಲ. ನಮ್ಮ ನನ್ನ ಜೋಡಿ ನಮ್ಮ ತಾಯಿ ವಯಸ್ಸಿದಾಕೆ ಅದಾಳ, ನನ್ನ ಜೋಡಿ ಇರ್ತಾಳ. ನಾವು ಅಷ್ಟೇ ಸಣ್ಣ ಸಣ್ಣದು ಕಿರಾಣಿ ಅಂಗಡಿ ಮಾಡ್ಕೊಂಡು ಜೀವನ ನಡೆಸ್ಕೊಂತ ಅದೀವಿ ನಾವು.
ತಾವು ಹೆಸರು ರೀ?
ನನ್ನ ಹೆಸರು ಜರೀನಾ ಮನ್ಯಾರ್.
ಜನ ಮನ್ಯಾರಿ. ಇದು ಯಾವ ಓಣಿ ಬರ್ತದ್ರಿ?
ಇದು ದರ್ಬಾರ್ ಓಣಿ, ನಿಯರ್ ನಾಲ್ಬನ್ ಮಸೀದ್ ಹತ್ತಿರ, ಮನಗೂಳಿ ರೋಡ್.
ದರ್ಬಾರ್ ಓಣಿ ಏರಿಯಾ ಯಾವ ಬರ್ತದ್ರಿ? ಓಕೆ, ತಾವು ಹೆಸರು ಹೇಳಿ ಒಂದ್ಸಲ.
ನನ್ನ ಹೆಸರು ಜರೀನಾ ಮನ್ಯಾರ್.